Hi friends, welcome back to Ramya Sachin YouTube channel. ಇವತ್ತಿನ ಸ್ಪೆಷಲ್ ನಾನು ಹಸುವಿನ ಹಾಲು, ಗಿಣ್ಣು ಹಾಲು, ಫಸ್ಟ್ ದಿನದ ಹಾಲನ್ನು ತಗೊಂಡು ಮಿಠಾಯಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡಿದೆ ಅಂದರೆ ತುಂಬಾ ಚೆನ್ನಾಗಿತ್ತು, ಸಿಹಿ ಕೂಡ ಅಷ್ಟೇ ಚೆನ್ನಾಗಿತ್ತು. ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಾನೀಗ ಒಂದು ಲೀಟ್ರಷ್ಟು ಗಿಣ್ಣು ಹಾಲು ತೊಗೊಂಡಿದ್ದೀನಿ. ಈ ಗಿಣ್ಣು ಹಾಲು ನೋಡಿ ಫಸ್ಟ್ ದಿನದ್ದು, ಹಾಗೆ ಇದು ಈ ಕಲರ್ ಇರುತ್ತೆ. ಇದಕ್ಕೆ ನಾನು ಒಂದು ಒಂದು ಕೆ ಜಿ ಒಂದು ಕೆ ಜಿಯಷ್ಟು ಬೆಲ್ಲ ತೊಗೊಂಡು ಸಣ್ಣದಾಗಿ ಪೀಸ್ ಮಾಡಿ ಸ್ವಲ್ಪ ಪುಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನಾನು ಹಾಲಿಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದೆಲ್ಲ ಫುಲ್ಲು ಕ್ಲೀನಾಗಿ ಕರಗಬೇಕಾಗತ್ತೆ. ಕರಗಲಿಲ್ಲ ಅಂತ ಅಂದರೆ ಚೆನ್ನಾಗಿರಲ್ಲ, ಬೆಲ್ಲ ಬೆಲ್ಲನೇ ಇರುತ್ತೆ. ಹಾಗಾಗಿ ನಾನು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಪುಡಿ ತುಂಬ ಇನ್ನೂ ಪುಡಿ ಮಾಡಿಕೊಂಡ್ರು ಒಳ್ಳೆಯದೇ, ಇಲ್ಲಾಂದರೆ ಹಾಲಲ್ಲಿ ಹಾಕಿ ಬೇಗ ಕರಗೋದಿಲ್ಲ ಅದು. ತುಂಬ ಹೊತ್ತು ಸ್ಪೂನಲ್ಲಿ ತಿರುಗಿಸ್ಬೇಕಾಗಿರುತ್ತೆ. ನಾನು ಇಷ್ಟು ಮಾಡಿನೂ ಒಂದು ಹತ್ತು ನಿಮಿಷ ತಿರುಗಿಸಿದ್ದೀನಿ ಹಾಲನ್ನು. ಆದರೆ ಬೇಗ ಕರಗಲ್ಲ, ಹಾಲಿಗೆ ಹಾಕಿ ಬೆಲ್ಲ ಹಾಕಿದ್ರೆ ಬೇಗ ಕರಗೋದಿಲ್ಲ. ಅದಕ್ಕೆ ನೀವು ಸ್ವಲ್ಪ ಇನ್ನೂ ಸ್ವಲ್ಪ ಪುಡಿ ಮಾಡಿಕೊಂಡ್ರು ನಡೆಯುತ್ತೆ. ನೋಡಿ ತಿರುಗಿಸ್ತಾ ಇದ್ದೀನಿ. ಇದು ತುಂಬ ಗಟ್ಟಿನೂ ಇರುತ್ತೆ ಹಾಲು, ಫಸ್ಟ್ ದಿನದ ಹಾಲಲ್ವ. ಅದಕ್ಕೆ ನಾನೀಗ ಒಂದು ನಾಲ್ಕರಿಂದ ಐದು ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಇದು ಸಿಪ್ಪೆ ಸಿಪ್ಪೆನೇ ಇದೆ, ಹಾಗಾಗಿ ನಾನು ಮಿಕ್ಸ್ ಆದ ನಂತರ ಬೆಲ್ಲ ಎಲ್ಲ ಇದು ಮಾಡಿದ್ಮೇಲೆ ಕೆಳಗಡೆ ಏನಾದರೂ ಏನಾದರೂ ಇರುತ್ತೆ ಅಂದ್ಬಿಟ್ಟು ಸೋಸ್ಕೋತೀನಿ. ಟೀ ಸೋಸೋದ್ರಲ್ಲಿ ಸೋಸ್ಕೊಂಡು ಇಟ್ಕೊಳ್ಳೋಣ ಅಂತ ಈಗ ಸೋಸ್ತಾ ಇದ್ದೀನಿ ನೋಡಿ. ಸೋಸಿಟ್ರೆ ಅದರದ್ದು ಏಲಕ್ಕಿದು ಸಿಪ್ಪೆ ಎಲ್ಲ ಎಲ್ಲ ಬಂದುಬಿಡುತ್ತೆ ನೋಡಿ. ಈ ಥರ ಸೋಸ್ಕೋಬೇಕಾಗುತ್ತೆ. ತುಂಬ ಗಟ್ಟಿ ಹಾಲಿರುತ್ತೆ ಇದು. ಈಗ ನೋಡಿ ಸೋಸಿ ನಾನು ಒಂದು ಬಾಕ್ಸಿಗೆ ಹಾಕಿ ಇಟ್ಟಿದ್ದೀನಿ. ಈ ಬಾಕ್ಸನ್ನೇ ನಾನು ಈಗ ಬಾಯ್ಲ್ ಮಾಡೋಕ್ಕೆ ಕುಕ್ಕರಲ್ಲಿ ನೀರಿಟ್ಕೊಂಡಿದ್ದೀನಿ. ನೀರನ್ನ ಸ್ವಲ್ಪ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ ಇಟ್ಟು. ಈಗ ಅದ್ರ ಮಧ್ಯದಲ್ಲಿ ಇಡ್ತೀನಿ. ಕ್ಯಾಪ್ ಹಾಕ್ಬೇಕು, ಈಗ ಅದು ಒಳಗಡೆ ಕೂರಂಗೆ ಬಾಕ್ಸ್ ಕ್ಯಾಪ್ ಹಾಕಬೇಕಾಗುತ್ತೆ. ನಾನು ಇದಕ್ಕೆ ಕ್ಯಾಪ್ ಹಾಕ್ತೀನಿ ನೋಡಿ. ಈಗ ಕರೆಕ್ಟಾಗಿ ಫಿಟ್ಟಾಗಿ ಕುಕ್ಕರ್ ಕೂರುತ್ತೆ. ಇದು ಎರಡು ವಿಷಲ್ ಬಂದರೆ ಸಾಕು, ಆಗಿರುತ್ತೆ ಅದು. ನೋಡ್ತಾ ಇರ್ಬೋದು ನೋಡಿ. ಈ ಥರ ಕ್ಯಾಪ್ ತೆಗೆದು ಈ ಥರ ಸ್ಟೀಲ್ ಬಾಕ್ಸೇ ಇಡಿ. ಈಗ ಕ್ಯಾಪ್ ಹಾಕ್ತಾಯಿದ್ದೀನಿ. ಇದು ಎರಡು ವಿಜಿಲ್ ಬಂದಾಯಿತು. ಎರಡು ವಿಜಿಲ್ ಕೂಗಿಸ್ಕೊಂಡೆ. ಎರಡು ವಿಜಿಲ್ ಕೂಗಿಸ್ ನಂತರ ನೋಡಿ ಈ ಥರ ಕಾಣ್ತಾ ಇದೆ. ನಾನು ಸ್ಪೂನಲ್ಲಿ ಒಂದು ಸತಿ ಚಾಕುಲಿ ಕಟ್ ಮಾಡಿ ನೋಡಿದೆ, ಅದು ಮೇಲೆ ಬರಲಿಲ್ಲ. ಅದಕ್ಕೆ ನಾನು ಬಾಕ್ಸನ್ನೇ ತಟ್ಟೆ ಮೇಲೆ ದಬಾಕಿದ್ರೆ ಅದು ಕ್ಲೀನಾಗಿ ಬರುತ್ತೆ ಅಂದ್ಬಿಟ್ಟು ಕಟ್ ಮಾಡಿ ನೋಡಿದೆ, ಬರಲಿಲ್ಲ ಅದು. ಸುತ್ತ ಸ್ವಲ್ಪ ಜಾಗ ಮಾಡಿ ಒಂದು ತಟ್ಟೆ ಮೇಲೆ ಇಟ್ಕೊಂಡು, ಬಿಸಿ ಇರುತ್ತೆ, ತಣ್ಣಗಾದ ಮೇಲೆ ತೆಗೀರಿ. ಅದಾದ ನಂತರ ಇದು ನೋಡಿ ಈ ಥರ ಬಂದಿದೆ.
ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಬಂದಿತ್ತು. ನನ್ನ ಮಗನಿಗೆ ತುಂಬಾ ಇಷ್ಟ ಗಿಣ್ಣು ಹಾಲು. ವರ್ಷಕ್ಕೊಂದು ಸತಿನಾದರೂ ಗಿಣ್ಣು ಹಾಲನ್ನು ತಿನ್ನಬೇಕು. ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬೆಲ್ಲ ಸ್ವಲ್ಪ ಕಲ್ಲರ್ ಇತ್ತು, ಹಾಗಾಗಿ ಸ್ವಲ್ಪ ಕಲ್ಲರ್ ಇದಾಗಿ ಬಂದಿದೆ. ಬಿಟ್ಟರೆ ಎಲ್ಲ ಚೆನ್ನಾಗಿತ್ತು, ಟೇಸ್ಟಿ ಎಲ್ಲ ಸೂಪರಾಗಿತ್ತು. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನು ಇನ್ನೊಂದು ದಿನ ಇನ್ನೊಂದು ಥರ ಗಿಣ್ಣು ಮಾಡಿ ತೋರಿಸ್ತೀನಿ ಇನ್ನೊಂದು ವಿಡಿಯೋಲಿ. ಕೇಕ್ ಥರನೇ ಬಂದಿದೆ, ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಬಂದಿತ್ತು. ನಾನು ಪ್ರತಿ ಸರಿನೂ ಫಸ್ಟ್ ಗಿಣ್ಣಲ್ಲಿ ಈ ಥರ ಮಾಡ್ತೀನಿ. ನೋಡಿ, ಕೇಕ್ ಥರನೇ ಇದೆ, ಕೇಕ್ ಥರ ಕಟ್ ಮಾಡ್ತಾ ಇದ್ದೀನಿ ಇವತ್ತು. ತುಂಬ ಚೆನ್ನಾಗಿ ಬಂದಿತ್ತು. ಸಿಹಿ ಕೂಡ, ಸಿಹಿ ಚೆನ್ನಾಗಿ ಜಾಸ್ತಿನೇ ಹಾಕಿರಬೇಕು, ಅದು ಹಾಲಲ್ವ, ಒಂದು ಒಂದು ಲೀಟ್ರ್ ಹಾಲಿಗೆ ಎಷ್ಟು ಬೇಕು ಅಂತ ಮೀಡಿಯಮ್ಮಾಗಿ ಹಾಕ್ಕೊಂಡ್ರೆ ಅದು ತುಂಬಾ ಟೇಸ್ಟಿ ಚೆನ್ನಾಗಿರುತ್ತೆ. ಸಿಹಿ ಕಮ್ಮಿ ಇದ್ರೂ ಅದು ತಿನ್ನೋಕ್ಕಾಗಲ್ಲ. ಹಾಗಾಗಿ ನೋಡ್ತಾ ಇದ್ದೀರಲ್ಲ, ಸೂಪರಾಗಿ ಬಂದಿತ್ತು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching. Have a nice.